ಮೊದಲನೇದಾಗಿ ಒಂದು ಸಂಸ್ಥೆನ ಕಟ್ಟಿ ಬೆಳೆಸ್ತಕ್ಕಂಥದ್ದು ತುಂಬ ಕಷ್ಟ ಇದೆ. ಒಂದು ಗ್ರಾಮೀಣ ಭಾಗದಲ್ಲಿ ಯಾವುದೇ ನಗರ ಪ್ರದೇಶಕ್ಕೆ ಸರಿಸಾಟಿ ಇಲ್ದಿರ ಅತ್ಯದ್ಭುತವಾಗಿ ಈ ಒಂದು ಸುಂದರ ಸಂಜೆಯಲ್ಲಿ ಈ ಮಲ್ನಾಯಕನಹಳ್ಳಿ ಗ್ರಾಮದಲ್ಲಿ ಈ ಒಂದು ಶಾಲಾ ಸಮಾರಂಭವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ಅದ್ಭುತವಾಗಿದೆ. ಗ್ರಾಮೀಣ ಭಾಗದಲ್ಲಿ ನಗರ ಪ್ರದೇಶಗಳಿಗೆ ಪೈಪೋಟಿ ನೀಡಿ ಅದಕ್ಕಿಂತ ಅತ್ಯುತ್ತಮವಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಇದರ ಎಲ್ಲದರ ಹಿಂದೆ ಈ ಒಂದು ಆ, ಸಂಸ್ಥೆಯ ಸಂಸ್ಥಾಪಕರ ಒಂದು ಶ್ರಮ ಎ- ಎದ್ದು ಕಾಣ್ತಾ ಇದೆ. ಮೊದಲನೇದಾಗಿ ಈ ಒಂದು ಸ- ಈ ಒಂದು ಸಂಸ್ಥೆಯ ಸಂಸ್ಥಾಪಕರು ನಮ್ಮ ಶ್ರೀಶಂಕರ್ ರೆಡ್ಡಿ ಅವ್ರ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ಅವರು ಓದುವಂಥ ಟೈಮಿಂದನೂ ತುಂಬ ಹಾರ್ಡ್ ವರ್ಕರು, ತುಂಬ ತುಂಬ ಕಷ್ಟಪಟ್ಟು ಓದ್ತಾ ಇದ್ರು. ಹಾಗೇನೆ ಒಂದು ಸಂಸ್ಥೆ ಬೆಳೆಸ್ತಕ್ಕಂಥದ್ದು, ಒಂದು ಸಂಸ್ಥೆನ ಕಟ್ತಕ್ಕಂಥದ್ದು ತುಂಬ ಕಷ್ಟದ ಕೆಲಸ. ಒಂದು ಕಟ್ಬಿಡ್ಬೋದು, ಅದನ್ನು ನಿರ್ವಹಣೆ ಮಾಡ್ತಕ್ಕಂಥದ್ದು ತುಂಬ ಕಷ್ಟದ ಕೆಲಸ. ಆ ಒಂದು ಸಂಸ್ಥೆನ ಸುಮಾರು ವರ್ಷಗಳಿಂದ ತುಂಬ ಚೆನ್ನಾಗಿ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಜೊತೆಗೆ ಗ್ರಾಮೀಣ ಪ್ರದೇಶದ ಜನಕ್ಕೆ ಕೈಗೆಟುಕುವ ದರದಲ್ಲಿ ಫೀಸಸ್ ಆಗಲಿ, ತುಂಬ ಬಡ ಜನರು ಕೂಡ ಈ ಶಾಲೆಯಲ್ಲಿ ಓದೋ ಥರ ಅವರ ಒಂದು ಆ, ಗುರಿ, ಅವರ ಒಂದು ಮೋಟೋ ಏನು ಅಂತ ಹೇಳಿದ್ರೆ ಗ್ರಾಮೀಣ ಭಾಗದ ಜನಕ್ಕೆ ಸರ್ವಿಸ್ ಕೊಡ್ತಕ್ಕಂಥದ್ದು. ಸೇವಾ ಮನೋಭಾವನೆಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲ ಮಕ್ಕಳು ಕೂಡ ಅತ್ಯದ್ಭುತವಾಗಿ ಒಳ್ಳೆ ಶಿಕ್ಷಣವನ್ನು ಪಡೀತಾ ಇದ್ದಾರೆ. ಈ ಒಂದು ನಮ್ಮ ಮಕ್ಕಳ ಬಗ್ಗೆ ಹೇಳ ಹೇಳೋದಾದ್ರೆ, ಮೊದಲನೇದಾಗಿ ನಮ್ಮ ಎಲ್ಲ ಮಕ್ಕಳು ಅತ್ಯಂತ ಆ, ತುಂಬ ಚೆನ್ನಾಗಿ ಓದಬೇಕು, ಓದಿನ ಕಡೆ ತುಂಬ ಗಮನ ಹರಿಸ್ಬೇಕು. ಅನೇಕ ಈ ಒಂದು ಕಾಲದಲ್ಲಿ ಗ್ಲೋಬಲೈಸೇಷನ್ ಆಗಿದೆ, ಪ್ರೈವೇಟೈಸೇಷನ್ ಆಗಿದೆ. ಈ ಓದ್ತಕ್ಕಂಥವ್ರಿಗೆ ಇಡೀ ಪ್ರಪಂಚನ ಸಣ್ಣದಾಗಿದೆ. ಎಲ್ಲಿ ಬೇಕಾದರೂ ಹೋಗ್ಬಿಟ್ಟು ನಾವು ಕೆಲಸ ನಿರ್ವಹಿಸ್ಬೋದು. ಈ ಇಂಥ ಒಂದು ಸಂದರ್ಭದಲ್ಲಿ ಓದೋದ್ರಿಂದ ತುಂಬ ಅನುಕೂಲ ಇದೆ. ಬೇರೆ ಬೇರೆ ಅವರ ಒಂದು ಗುರಿಗೆ ತಕ್ಕನಾಗೆ ಯಾವ ಕೆಲಸವನ್ನು ಮಾಡಬೇಕೋ ಆ ಎಲ್ಲ ಕೆಲಸಗಳನ್ನು ಅವರು ಮಾಡ್ಬೋದು. ಬೇರೆ ಬೇರೆ ಅವಕಾಶಗಳಿದೆ, ಏನು ಬೇಕಾದರೂ ಆಗ್ಬೋದು. ನಮ್ಮ ಉದಾಹರಣೆಗೆ ನಮ್ಮ ಇವರು ಶಿವಶಂಕರ್ ರೆಡ್ಡಿ ಥರ ಒಂದು ಸಂಸ್ಥೆನ ಕಟ್ಟಿ ಬೆಳೆಸ್ಬೋದು. ಹಾಗೆ ನಮ್ಮ ಹಾಗೆ ಒಬ್ಬ ಅಧಿಕಾರಿ ಆಗ್ಬೋದು. ಬೇರೆ ಬೇರೆ ಅವಕಾಶಗಳು, ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗ್ಬೋದು. ಬೇರೆ ಬೇರೆ ಅವಕಾಶಗಳು ಈಗಿನ ಕಾಲದಲ್ಲಿ ಮಕ್ಕಳಿಗಿದೆ. ಪೋಷಕರಲ್ಲಿ ನಮ್ಮ ವಿನಂತಿ ಏನು ಅಂತ ಹೇಳಿದ್ರೆ, ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ, ಮಕ್ಕಳಿಗೆ ಕೆಟ್ಟ ಅಭ್ಯಾಸ ಒಂದು ಸೋಷಿಯಲ್ ಮೀಡಿಯಾ, ಸಾಮಾಜಿಕ ಮಾಧ್ಯಮಗಳನ್ನು ಹೆಚ್ಚಾಗಿ ಬಳಸ್ತಕ್ಕಂಥದ್ದು. ಸಾಮಾಜಿಕ ಮಾಧ್ಯಮಗಳನ್ನು ನಮ್ಮ ಒಂದು ಜ್ಞಾನವನ್ನು ಬಳಸ್ಕೊಳ್ಳೋಕ್ಕೆ ನಾವು ಅದನ್ನು ಉಪಯೋಗಿಸ್ಕೋಬೇಕು. ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ಏನು ಮಾಡ್ತಾ ಇದ್ದಾರೆ, ಸಾಮಾಜಿಕ ಮಾಧ್ಯಮಗಳು ಈ ಮೊಬೈಲ್ನ ದಾಸರಾಗ್ತಾ ಇದ್ದಾರೆ. ದಯವಿಟ್ಟು ಜ್ಞಾನವನ್ನು ಇಂಪ್ರೂವ್ ಮಾಡ್ಕೊಳ್ಳೋಕ್ಕೆ ಮಾತ್ರ ಈ ಒಂದು ಮೊಬೈಲ್ಗಳನ್ನು ಬಳಸಬೇಕು, ಸಾಮಾಜಿಕ ಮಾಧ್ಯಮಗಳನ್ನು ಬಳಸಬೇಕು. ಅದು ಬಿಟ್ಟರೆ ಬೇರೆ ಯಾವುದೇ ವಿಷಯಗಳಿಗೆ ಈ ಒಂದು ಸಾಮಾಜಿಕ ಮಾಧ್ಯಮಗಳನ್ನು ಬಳಸೋಕ್ಕೆ ಅವಕಾಶ ಕೊಡಬಾರ್ದು. ಎರಡನೇದು, ಈ ಒಂದು ಶಾಲೆ ಅಂತ ಹೇಳಿದ್ರೆ ಬರೀ ಶಿಕ್ಷಣ ಕೊಡ್ತಕ್ಕಂಥದ್ದಲ್ಲ, ಶಿಕ್ಷಣ ಅಂತ ಹೇಳಿದ್ರೆ ಆಲ್ರೌಂಡ್ ಡೆವಲಪ್ಮೆಂಟು. ಈ ವರ್ಷ ಎಲ್ಲ ಓದಿ, ಕ್ರೀಡೆ, ಆ, ಆಟ ಆಡಿ, ಕ್ರೀಡೆ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಇವತ್ತಿನ ದಿನ ಅತ್ಯುತ್ತಮವಾಗಿ ಈ ಒಂದು ಕಾರ್ಯಕ್ರಮ ಮೂಡಿ ಬಂದಿದೆ. ಎಲ್ಲ ಪೋಷಕರಲ್ಲಿ ಒಂದು ಮನವಿ, ಮಕ್ಕಳಲ್ಲಿ ನೈತಿಕ ಮೌಲ್ಯಗಳನ್ನು ಬೆಳೆಸಬೇಕು, ಗುರು ಹಿರಿಯರಿಗೆ ಗೌರವವನ್ನು ಕೊಡ್ತಕ್ಕಂಥದ್ದನ್ನು ಕಲಿಸ್ಬೇಕು, ಸತ್ಯವನ್ನು ಹೇಳ್ತಕ್ಕಂಥದ್ದನ್ನು ಕಲಿಸ್ಬೇಕು. ಈ ರೀತಿಯಾದಂತಹ ಒಂದು ಮಕ್ಕಳು ವಿಶಾಲವಾಗಿ ಯೋಚನೆ ಮಾಡ್ತಕ್ಕಂಥ ಒಂದು ಮನೋಭಾವನೆಯನ್ನ ಬೆಳೆಸ್ಬೇಕಾಗಿರ್ತಕ್ಕಂಥದ್ದು ಮಕ್ಕಳಾಗ್ಲಿ, ಆ, ಪೋಷಕರಾಗ್ಲಿ, ಶಾಲೆಯಲ್ಲಿ ಶಿಕ್ಷಕರಾಗ್ಲಿ, ಜ್ಞಾನದ ಕಡೆ ಹೆಚ್ಚಿನ, ಇದು ಜ್ಞಾನಯುಗ, ನಾಲೆಡ್ಜ್ ಪವರ್, ಪವರ್ ನಾಲೆಡ್ಜ್ ಎಲ್ಲಿಂದ ಬರುತ್ತೆ? ಪುಸ್ತಕಗಳನ್ನು ಓದೋದ್ರಿಂದ ಬರುತ್ತೆ. ಆ ಒಂದು ಪುಸ್ತಕಗಳನ್ನ ಹೆಚ್ಚೆಚ್ಚಾಗಿ ಓದಬೇಕು, ಅದ್ರ ಜೊತೆಗೆ ಜನರಲ್ ನಾಲೆಡ್ಜ್ನ ಬೆಳೆಸ್ಕೋಬೇಕು. ಪ್ರತಿದಿನ ನ್ಯೂಸ್ ಪೇಪರ್ ಓದ್ತಕ್ಕಂಥದ್ದು, ಪುಸ್ತಕಗಳನ್ನು ಓದ್ತಕ್ಕಂಥದ್ದು, ಬೇರೆ ಬೇರೆ ಎಲ್ಲ ರೀತಿಯಾದಂಥ ಒಂದು ಚಟುವಟಿಕೆಗಳನ್ನು ಮಾಡಿ ಜ್ಞಾನವನ್ನು ಬೆಳೆಸ್ಕೋಬೇಕು. ಇನ್ನೊಂದು, ಎಲ್ಲರೂ ಕೂಡ ತುಂಬ ಕಾತರದಿಂದ ಡ್ಯಾನ್ಸ್ ನೋಡೋಕೆ ಕಾದಿದ್ದೀರಿ. ನಾವು ಹೇಳೋಂಥದ್ದನ್ನು ಯಾರು ಕೇಳಿಸ್ಕೊಳ್ಳೋಷ್ಟು ಸೌಜನ್ಯ ಇಲ್ಲ, ಅದು ಸ- ಸೌಜನ್ಯ ಅಂತೀನಿ, ಸಾರಿ, ಅಷ್ಟು ತಾಳ್ಮೆ ಇಲ್ಲ ನಿಮಗೆ. ಹಾಗಾಗಿ ಕೊನೆಯದಾಗಿ ಇನ್ನೊಂದು ಮಾತನ್ನ ಹೇಳ್ತೀನಿ. ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ, ಮಕ್ಕಳು ಈ ಮಾದಕ ವಸ್ತುಗಳ ಕಡೆ ಹೆಚ್ಚಿನ ಒಂದು ಗಮನ ಹರಿಸ್ತಾ ಇದ್ದಾರೆ. ದಯವಿಟ್ಟು ಎಲ್ಲ ಪೋಷಕರು ಮತ್ತೆ ನಮ್ಮ ಒಂದು ಈ ಹಳ್ಳಿ ಪ್ರದೇಶದಲ್ಲಿ ಅಷ್ಟೊಂದು ಇಲ್ಲ, ನಗರ ಪ್ರದೇಶದಲ್ಲಿ ಶಾಲೆಗಳಿಗೆ ಹೋಗ್ತಕ್ಕಂಥ, ಹೈಸ್ಕೂಲ್ಗೆ ಹೋಗ್ತಕ್ಕಂಥ ಮಕ್ಕಳು, ಕಾಲೇಜ್ಗೆ ಹೋಗ್ತಕ್ಕಂಥ ಮಕ್ಕಳು ಮಾದಕ ವಸ್ತುಗಳ ದಾಸರಾಗ್ತಾ ಇದ್ದಾರೆ. ಈ ಒಂದು ಗಾಂಜಾ, ಅಫೀಮು, ಈ ಇಂಥದ್ದೆಲ್ಲ ದಾಸರಾಗ್ತಾ ಇದ್ದಾರೆ. ಯಾರು ಮಕ್ಕಳು ಒಳ್ಳೆಯವ್ರ ಜೊತೆ ಸೇರಿ ಒಳ್ಳೆ ಬುದ್ಧಿನ ಕಲಿಬೇಕು, ಎಲ್ಲರೂ ಓದಿ ಓ, ಸಾರ್ಥಕರಾಗಬೇಕು. ಎಲ್ಲ ಮಕ್ಕಳಿಗೆ ಒಂದು ಕಿವಿ ಮಾತು, ತಮ್ಮ ಅಪ್ಪ ಅಮ್ಮ ತುಂಬ ಕಷ್ಟಪಟ್ಟು ನಿಮಗೆ ಶಾಲೆಗಳಿಗೆ ಕಳಿಸ್ಕೊಡ್ತಾರೆ. ಆ ಒಂದು ಶಾಲೆಯಲ್ಲಿ ನೀವು ಚೆನ್ನಾಗಿ ಓದಿ ನಿಮ್ಮ ತಂದೆ ತಾಯಿಗಳಿಗೆ ಒಳ್ಳೆ ಕೀರ್ತಿ ತರಬೇಕು, ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಹೇಳ್ತಾ ನನ್ನನ್ನು ಇಲ್ಲಿ ಕರೆದು ಒಂದು ನಾಲ್ಕು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ಧನ್ಯವಾದಗಳನ್ನು ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. Thank you.
ಹಾಗೆ.